ಬೈಲಹೊಂಗಲದಲ್ಲಿ ಇಂದು ಕೃಷಿ ಮೇಳ ಜಾನುವಾರು ದರ್ಶನ ಕಾರ್ಯಕ್ರಮಕ್ಕೆ ಸಣ್ಣ ಕೈಗಾರಿಕೆ ಸಚಿವ ಶರಣಬಸಪ್ಪ ದರ್ಶನಾಪುರ ಚಾಲನೆ ನೀಡಿದರು. ಬೈಲಹೊಂಗಲ ಪಟ್ಟಣದ ಈಶಪ್ರಭು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ, ಪಶುಸಂಗೋಪನೆ ಇಲಾಖೆ, ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜ, ತೋಟಗಾರಿಕೆ ಇಲಾಖೆ, ಕೃಷಿ ಪರಿಕರ ಮಾರಾಟಗಾರರ ಸಂಘ, ಗ್ರಾಮೀಣ ಜಾಗೃತ ನಾಗರಿಕ ವೇದಿಕೆ ಬೈಲಹೊಂಗಲ ಹಾಗೂ ಕೃಷಿ ವಿಜ್ಞಾನ ಕೇಂದ್ರ ಮತ್ತಿಕೊಪ್ಪ ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾದ ಕೃಷಿ ಮೇಳ ಹಾಗೂ ಜಾನುವಾರು ಪ್ರದರ್ಶನ ಕಾರ್ಯಕ್ರಮಕ್ಕೆ ಮೂರು ಸಾವಿರ ಮಠದ ಪರಮಪೂಜ್ಯ ಪ್ರಭು ನೀಲಕಂಠ ಮಹಾಸ್ವಾಮೀಜಿ, ಈಶ್ವರೀಯ ವಿಶ್ವವಿದ್ಯಾಲಯ ಬೈಲಹೊಂಗಲ ಘಟಕದ ಸಂಚಾಲಕಿ ಪ್ರಭಾ ಅಕ್ಕನವರು, ವೇದಮೂರ್ತಿ ಮಹಾಂತಯ್ಯ ಆರಾದ್ರಿಮಠ ಶಾಸ್ತ್ರಿಗಳ ಸಾನ್ನಿಧ್ಯದಲ್ಲಿ ಜರುಗಿದ ಕಾರ್ಯಕ್ರಮವನ್ನು ಸಣ್ಣ ಕೈಗಾರಿಕೆ ಸಚಿವರಾದ ಶರಣಬಸಪ್ಪ ದರ್ಶನಾಪುರ ಉದ್ಘಾಟಿಸಿದರು.
ಬೇಕಲ್ಲವೇ ಪ್ರತಿ ಕಾರ್ಯಕ್ರಮಕ್ಕೂ ಒಂದು ಉದ್ಘಾಟನೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಚಿವರು, ಕೃಷಿ ಪ್ರಧಾನ ದೇಶದಲ್ಲಿ ಅನ್ನದಾತನಿಗೆ ಸರಿಯಾದ ಸೌಕರ್ಯ ಹಾಗೂ ಬೆಳೆಗೆ ಸೂಕ್ತ ಬೆಲೆ ನಿಗದಿ ಮಾಡಲಾಗುತ್ತಿಲ್ಲ ಎಂದು ಬೇಸರವನ್ನು ವ್ಯಕ್ತಪಡಿಸಿದರು.
ಜಾನಪದ ಹಾಡಿರ್ತಕ್ಕಂಥ ತಂಡ ಅವರ ಹಾಡಿನಲ್ಲಿ ಕೃಷಿಯ ಬಗ್ಗೆ ಸಾಕಷ್ಟು ಬೆಳಕು ಚೆಲ್ತಕ್ಕಂಥ ಹಾಡುಗಳನ್ನು ಅವರು ಹಾಡಿದ್ದಾರೆ. ಇವತ್ತು ಕೃಷಿ ನಮ್ಮ ಜೀವನದಲ್ಲಿ ಬಹಳ ಮುಖ್ಯ. ಇವತ್ತು ಕೃಷಿ ಪ್ರಧಾನವಾಗಿರ್ತಕ್ಕಂಥ ನಮ್ಮ ದೇಶ. ಆದರೂ ಕೂಡ ಇನ್ನು ಕೃಷಿಕರಿಗೆ ಹೆಚ್ಚಿನ ರೀತಿಯ ಸೌಕರ್ಯಗಳನ್ನ ಅವರ ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಇವತ್ತು ಬೆಲೆಯನ್ನ ನಿಗದಿ ಮಾಡ್ತಕ್ಕಂಥದ್ದನ್ನು ಕೂಡ ಆಗ್ತಾ ಇದೆ. ಯಾಕಂದ್ರೆ ಬಹಳ ಕಷ್ಟ, ದಿನೇ ದಿನೇ ಕೃಷಿ ಏನು ಉತ್ಪನ್ನಗಳು ಮಾಡ್ತಾರೆ, ನಮ್ಮ ಭೂಮಿಗಳಿವೆ, ಕೃಷಿ ಭೂಮಿ ಕಡಿಮೆ ಆಗ್ತಂತ ಹೋಗ್ತಾ ಇದೆ, ಇಂಡಸ್ಟ್ರಿಯಲೈಸೇಷನ್ ಹೆಚ್ಚಾಗ್ತಂತ ಹೋಗ್ತಾ ಇದೆ, ಇವತ್ತು ಜನಸಂಖ್ಯೆ ಹೆಚ್ಚಾಗ್ತಂತ ಹೋಗ್ತದೆ. ಭೂಮಿ ಕಡಿಮೆ ಆಗಿ ಜನಸಂಖ್ಯೆ ಹೆಚ್ಚಾದ್ರೂ ಕೂಡ ನಮ್ಮ ರೈತರು ನಮ್ಮ ದೇಶದ ಜನರಿಗೆ ಯಾವ ರೀತಿ ಕಡಿಮೆ ಆಗದಂತ ರೀತಿಯಲ್ಲಿ ಇರ್ತಕ್ಕಂಥ ಜಮೀನಲ್ಲಿ ಹೆಚ್ಚು ಇಳುವರಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ಕೊಂಡು ಬಂದಿದೆ. ವಿಶೇಷವಾಗಿ ಈಗಿನ ಹೊಸ ಪೀಳಿಗೆಗಳಿಗೆ, ವಿದ್ಯಾರ್ಥಿಗಳಿಗೆ ಅದು ಬಹಳ ಮುಖ್ಯ. ಯಾಕಂತ ಇವತ್ತು ಕೃಷಿ ನಿಂದ ನಾವು ಏನಾದರೂ ಸಾಧಿಸಕ್ ಸಾಧ್ಯ ಆಗ್ತದೆ. ನಾವು ಚಿಕ್ಕವರಿದ್ದಂಥ ಸಂದರ್ಭದಲ್ಲಿ ಬಹಳಷ್ಟು ಬೆಳೆಗಳು ಬಹಳ ಕಡಿಮೆ ಇದ್ವು. ಆದ್ರೆ ಈಗ ಹಾರ್ಟಿಕಲ್ಚರ್ ಇರ್ಬೋದು, ಫ್ಲೋರಿಕಲ್ಚರ್, ಸೆರಿಕಲ್ಚರ್, ಅಗ್ರಿಕಲ್ಚರ್ ಸಾಕಷ್ಟು ವಿವಿಧ ವಿವಿಧವಾದಂತ ನಾವು ನಮ್ಮ ಕೃಷಿ ಭೂಮಿಯಲ್ಲಿ ಸಾಕಷ್ಟು ಉತ್ಪಾದನೆ ಮಾಡಿ ನಾವು ದೊಡ್ಡ ಮಟ್ಟಕ್ಕೆ ಮಟ್ಟಕ್ಕೆ ಬೆಳೀಲಿಕ್ಕೆ ಕೂಡ ಸಾಧ್ಯ. ಅದಕ್ಕಾಗಿ ನಮಗೆಲ್ಲ ಕೂಡ ಮಾಹಿತಿ ಇವತ್ತು ನಮ್ಮ ಮೊಬೈಲ್ ಮುಖಾಂತರ ಇವತ್ತು ಸಂಪೂರ್ಣವಾದಂತ ಮಾಹಿತಿಯನ್ನು ಇವತ್ತು ನಮಗೆ ಲಭ್ಯ ಕೂಡ ಇದೆ.
ಇನ್ನು ಶಾಸಕ ಮಹಾಂತೇಶ್ ಕೌಜಲಗಿ ಅವರು ಮಾತನಾಡಿ, ಮರಡಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ರೈತರಿಗೆ ಉಪಯೋಗವಾಗುವ ನಿಟ್ಟಿನಲ್ಲಿ ಕೃಷಿ ಮೇಳ ಹಾಗೂ ಜಾನುವಾರು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಮಹೋತ್ಸವದಲ್ಲಿ ಅನೇಕ ರೀತಿಯಾದಂತಹ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಮುನ್ನಡೆಸ್ಕೊಂಡು ಹೋಗ್ತಾ ಇರೋದನ್ನ ನಾವು ನೀವೆಲ್ಲ ನೋಡ್ತಾ ಇದ್ದೇವೆ. ಈ ಭಾಗದ ಎಲ್ಲ ಹಿರಿಯರು ಸನ್ಮಾನ್ಯ ಶಿವರಂಜನ ನೇತೃತ್ವದಲ್ಲಿ ಎಲ್ಲರೂ ಕೂಡಿಕೊಂಡು ವಿಶೇಷವಾಗಿ ರೈತರಿಗೆ ಅನುಕೂಲ ಆಗುವಂಗೆ ಏನಾದರೂ ಒಂದು ಕಾರ್ಯಕ್ರಮವನ್ನು ರೂಪಿಸೋಣ ಅಂತ ಹೇಳಿ ವಿಚಾರವನ್ನು ಮಾಡಿದಂತಹ ಒಂದು ಸಂದರ್ಭದಲ್ಲಿ, ಯಾಕ ಇವತ್ತು ನಾವು ಒಂದು ಕೃಷಿ ಮೇಳವನ್ನ ಮಾಡಿ ಈ ಭಾಗದ ರೈತರಿಗೆ ಅನುಕೂಲತೆಯನ್ನು ಮಾಡಿಕೊಡಬಾರ್ದು, ಜಾನುವಾರುಗಳ ಒಂದು ಪ್ರದರ್ಶನ ಮಾಡಿ ಅವರಿಗೆ ಪ್ರೋತ್ಸಾಹವನ್ನ ಮಾಡಬಾರ್ದು ಅಂತ ಹೇಳಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಲಾಗಿದೆ. ಬಹುಶಃ ಇವತ್ತು ಹೆಚ್ಚಿಗೆ ನಾನು ಮಾತನಾಡಕ್ಕೆ ಹೋಗೋದಿಲ್ಲ. ನಮ್ಮದು ಬಹುಶಃ ದೇಶ, ಭಾರತ ದೇಶ ಅಂತಂದ್ರೆ ಕೃಷಿಯನ್ನ ಶೇಕಡ ಎಪ್ಪತ್ತ ಎರಡರಷ್ಟು ಜನರು ಕೃಷಿಯನ್ನ ಅವಲಂಬಿತವನ್ನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಅವರಿಗೆ ಅಗದಿ ಕಡಿಮೆ ಖರ್ಚಿನಲ್ಲಿ ಇವತ್ತು ಫಲವತ್ತವಾದಂತಹ ಭೂಮಿಯನ್ನು ನಾವು ಯಾವ ಪಡ್ಕೋಬೇಕು ಮತ್ತು ಯಾವ ರೀತಿಯಾಗಿ ಫಲವತ್ತತೆಯಿಂದ ಬೆಳೆಗಳನ್ನ ಒಂದು ಅತಿ ಕಡಿಮೆ ಖರ್ಚಿನಲ್ಲಿ ಬೆಳಿಬೇಕು ಅಂತ ಹೇಳಿ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕೃಷಿ ಮೇಳನ ಹಾಗೆ ಆಯೋಜನೆ ಮಾಡಿದ್ದಾರೆ. ಮೂರು ತಲೆಮನೆಯವರಿಗೆ ಈ ಒಂದು ಕಾರ್ಯಕ್ರಮ ಇರುವುದರಿಂದ ಈ ಭಾಗದ ರೈತರೆಲ್ಲರೂ ಅದರಲ್ಲಿ ಭಾಗಿಯಾಗಿ ಅದರ ಒಂದು ಸಂಪೂರ್ಣವಾದಂತಹ ಉಪಯೋಗವನ್ನ ತೆಗೆದುಕೊಳ್ಳುವುದು ತೆಗೆದುಕೊಂಡು ಅದರ ಜೊತೆಗೆ ಆ ಒಂದು ಎಲ್ಲ ವಿಧಾನಗಳನ್ನ ಇವತ್ತು ತಮ್ಮ ಕೃಷಿ ಚಟುವಟಿಕೆಗಳಲ್ಲಿ ಬಳಸುವಂತಹ ಮಾಡುವಂತಹ ಪದ್ಧತಿ, ಆ ಪದ್ಧತಿಯನ್ನ ಉಪಯೋಗಿಸುವಂತಹ ಒಂದು ಕೆಲಸವನ್ನ ಅವರು ಮಾಡಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ವಿನಂತಿಸಿ, ಇವತ್ತು ತಮ್ಮೆಲ್ಲರ ಒಂದು ಸಂತೋಷದೊಂದಿಗೆ ನನಗೂ ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತಹ ಅವಕಾಶವನ್ನು ಒದಗಿಸಿಕೊಟ್ಟದ್ದಕ್ಕಾಗಿ ಎಲ್ಲರಿಗೂ ವಂದಿಸಿ.
ಇನ್ನು ಕಾರ್ಯಕ್ರಮದಲ್ಲಿ ಜನಪದ ಕಲಾ ತಂಡಗಳು ಸಾರ್ವಜನಿಕರ ಗಮನ ಸೆಳೆದವು.
ಮುಕುಟಗಳೇ ಮುತ್ತಿಗ ಹಾಕಲಿ ಸೈನಿಕರೆಲ್ಲ, ಮುತ್ತಿಗ ಹಾಕಲಿ ಸೈನಿಕರೆಲ್ಲ, ಬಿಟ್ಟುಳುವುದರವ ಬಿಡುವುದೇ ಇಲ್ಲ, ಬಿಟ್ಟುಳುವುದರವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಇನ್ನು ಕಾರ್ಯಕ್ರಮದಲ್ಲಿ ಕಿತ್ತೂರು ಮತಕ್ಷೇತ್ರದ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್, ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲ್, ಪುರಸಭೆ ಅಧ್ಯಕ್ಷ ರಾಜು ಜನ್ಮಟ್ಟಿ, ಚಲನಚಿತ್ರ ನಟ ಶಿವರಂಜನ್ ಬೋಳನವರ್, ಮಹಾಂತೇಶ್ ತುರ್ಮರಿ, ಮಡಿವಾಳಪ್ಪ ಹೋಟಿ, ಬಿಬಿ ಗಣಾಚಾರಿ, ಗುರು ಮೆಟ್ಗುಡ್, ಎಫ್ಎಸ್ ಸಿದ್ದನಗೌಡರ್, ಸುಭಾಷ್ ತುರ್ಮರಿ ಸೇರಿದಂತೆ ನಗರದ ಗಣ್ಯರು ಹಾಗೂ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.